ಎಲ್ರಿಗೂ ಜೈ ಭೀಮ್ ಮತ್ತು ಎಲ್ರಿಗೂ ನಮಸ್ಕಾರ. ಎಲ್ಲ ಚಾಲಕರು ಸಹಾಯಕರುಗಳೇ, ನಿಮಗೊಂದು ಶುಭ ಸುದ್ದಿ ಮತ್ತು ಸಿಹಿ ಸುದ್ದಿ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಏನಪ್ಪ ಅಂದರೆ, ನಾವು ನೀವು ಎಲ್ಲ ಸೇರಿಕೊಂಡು ಏನು ಎರಡು ಮುಷ್ಕರಗಳನ್ನ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ. ಎರಡು ಮುಷ್ಕರಗಳನ್ನ ಮಾಡಿ ಸರ್ಕಾರದ ಮೇಲೆ ಒತ್ತಡ ತಂದ ಮೇಲೆ ನಿಮಗೆ ಒಂದು ಸಿಹಿ ಸುದ್ದಿ ಮತ್ತು ಶುಭ ಸುದ್ದಿ. ಏನಪ್ಪ ಆ ಸಿಹಿ ಸುದ್ದಿ ಅಂದರೆ, ಡ್ರೈವರ್ಸು ಲೋಡರ್ಸ್ನ ಬಯೋಮೆಟ್ರಿಕ್ ಸಿಸ್ಟಮ್ ತರೋದಕ್ಕೆ CM ಮತ್ತು DCM ಸಾಹೇಬರು ಶನಿವಾರ ಅವ್ರ ಆಫೀಸ್ಗಳಿಗೆ ನಮ್ಮನ್ನು ಕರೆಸ್ಕೊಂಡು ನಾವು ಕಾಯಮಾತಿ ವಿಲೀನ ಮಾಡಬೇಕು ಅಂತ ನಾವು ಕೇಳಿದ್ವಿ. ಅವರು ಸದ್ಯಕ್ಕೆ ನಿಮಗೆ ಬಯೋಮೆಟ್ರಿಕ್ ಸಿಸ್ಟಮಲ್ಲಿ ನಾವು ಸೇರಿಸ್ಕೊತೀವಿ, ಕಾಯಂ ಆಮೇಲೆ ನೋಡೋಣ ಅಂತ ಹೇಳಿದ್ದಾರೆ. ಅದರಿಂದ ಇದೇ ಸಿಹಿ ಸುದ್ದಿ, ಇದೇ ಶುಭ ಸುದ್ದಿ. ಇದು 15ನೇ ತಾರೀಕು ಅಥವಾ 16ನೇ ತಾರೀಕು DCM ಸಾಹೇಬರು ಮೀಟಿಂಗ್ ಅಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ನಾವು ಅಧಿಕೃತವಾಗಿ ತಿಳಿಸ್ತೇವೆ. ಸೊ ಹಾಗಾಗಿ ಯಾವ ಕಾರ್ಮಿಕರು ಅಂದರೆ ಡ್ರೈವರ್ಸು ಲೋಡರ್ಸ್ ಏನಿದ್ದೀರಿ ನೀವೆಲ್ಲ, ಯಾರು ಬೇರೆ ಬೇರೆ ಅನ್ಯ ಮಾರ್ಗಗಳನ್ನು ಬೇರೆ ಬೇರೆ ಸಂಘದವರು ನಿಮ್ಮ ಹತ್ರ ಬರೋದ ಅವಕಾಶ ಜಾಸ್ತಿ ಇರ್ತವೆ, ನಿಮ್ಮ ಮೈಂಡ್ನ ಡೈವರ್ಟ್ ಮಾಡೋ ಅವಕಾಶಗಳು ಜಾಸ್ತಿ ಇರ್ತವೆ. ಅದನ್ನ ಯಾವುದು ಕಿವಿಗೆ ಹಾಕೋಬೇಡಿ. ನಿರಂತರವಾಗಿ ನೀವು ನಾವು ಜೊತೇಲಿ ಇದ್ಕೊಂಡು ಎರಡು ಪ್ರೊಟೆಸ್ಟ್ನ ಮಾಡಿದ್ದೀವಿ. ಆ ಎರಡು ಪ್ರೊಟೆಸ್ಟ್ನ ಪ್ರತಿಫಲನೇ ಇವತ್ತು ಬಯೋಮೆಟ್ರಿಕ್ ಸಿಸ್ಟಮ್ ಡ್ರೈವರ್ಸ್ ಲೋಡರ್ಸ್ಗೆ ಆಗ್ತಾಯಿದೆ. ಇದನ್ನು ಗ್ರಹಿಸ್ಬೇಕು ನೀವು. ಸೊ ಹಾಗಾಗಿ ಇದೇ ಸಿಹಿ ಸುದ್ದಿ, ಇದೇ ಶುಭ ಸುದ್ದಿ. ಅತಿ ಶೀಘ್ರದಲ್ಲೇ ಇದೊಂದು ಅನೌನ್ಸ್ಮೆಂಟ್ ಆಗುತ್ತೆ, ಯಾರು ಧೃತಿಗೆಡಬೇಡಿ. ಹಾಗೆಯೇ ಕೆಲವೊಂದು ವಾರ್ಡ್ಗಳಲ್ಲಿ ನಮಗೆ ಬರೋ ಮಾಹಿತಿ ಪ್ರಕಾರ ಗುತ್ತಿಗೆದಾರರು ಅವ್ರ ಕೆಳಗೆ ಗುತ್ತಿಗೆದಾರರ ಹತ್ರ ಕೆಲಸ ಮಾಡೋ ಸೂಪರ್ವೈಸರ್ಸ್ನ ನಿಮ್ಮ ಹತ್ರ ಬರೋಕ್ಕೆ ಬಿಟ್ಟಿದ್ದಾರೆ. ಯಾವ ಕಾರಣದಿಂದ ಅಂದರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ತಗೊಂಬ, ಪಾನ್ ಕಾರ್ಡ್ ತಗೊಂಬ ಅಂತ ಹೇಳಿ ಹೇಳಿ ಕಳಿಸ್ತಾ ಇದ್ದಾರೆ. ಯಾಕೆಂದರೆ ಮತ್ತೆ ಇದನ್ನು ಕೆಡಿಸೋ ಹುನ್ನಾರ ನಡೀತಿದೆ ಅಂತ ಸ್ಪಷ್ಟವಾಗ್ತಾ ಇದೆ. ದಯವಿಟ್ಟು ಯಾವ ಡ್ರೈವರ್ ಆಗಲಿ, ಲೋಡರ್ ಆಗಲಿ, ಹೆಲ್ಪರ್ ಆಗಲಿ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪಾನ್ ಕಾರ್ಡು, ಮತ್ತೊಂದು ದಾಖಲಾತಿ, ಮಗದೊಂದು ದಾಖಲಾತಿ ಕೊಡೋಕ್ಕೆ ಹೋಗಬೇಡಿ. ಯಾಕೆ ಇಷ್ಟು ವರ್ಷ ESI PF ಕಟ್ಟೋಕ್ಕಾಗ್ತಿರ್ಲಿಲ್ವಾ? ಇಷ್ಟು ವರ್ಷ ESI PF mistake ಇದೆ ಅಂತ ಗೊತ್ತಿರಲಿಲ್ವಾ? ಇದೇ ಸಂದರ್ಭದಲ್ಲಿ ಯಾಕೆ ಈ ರೀತಿ ಮಾಡ್ತಾರೆ? 7 ವರ್ಷದ ಮುಂಚೆ ಏನು ಮಾಡಿದ್ರು? ನಿಮ್ಗಳ ಹತ್ರ ಸೈನ್ ತಗೊಂಡ್ರು, ಆಧಾರ್ ಕಾರ್ಡ್ ತಗೊಂಡ್ರು, ಸೈನ್ ತಗೊಂಡು ಈ ವನವಾಸಕ್ಕೆ ನೂಕ್ಬಿಟ್ಟಿದ್ದಾರೆ ಗುತ್ತಿಗೆದಾರರು. ಸೊ ಹಾಗಾಗಿ ಕಾರ್ಮಿಕರೇ, ಒಂದು ಸಲ ESI number mention ಆದರೆ ಅದು ಲೈಫ್ ಟೈಮ್ ಇರುತ್ತೆ. ನೀವು ಕೆಲಸ ಬಿಟ್ಟು ಹೋಗಿ, ಕೆಲಸ ಬಿಟ್ಟು 6 ತಿಂಗಳು, ನೀವು ಕೆಲಸ ಬಿಟ್ಟ ಮೇಲೆ 6 ತಿಂಗಳು ಕೂಡ ರನ್ನಿಂಗ್ ಇರುತ್ತೆ. PF ಒಂದು ಲೈಫಲ್ಲಿ ಒಂದೇ ಸಲ PF number ಬರೋದು. ಅವೆಲ್ಲ ಇದ್ಮೇಲೆ ಸುಮ್ಮನೆ ಯಾಕೆ ಕೇಳಬೇಕು ನಿಮ್ಮನ್ನು ಆಧಾರ್ ಕಾರ್ಡ್ಗಳು, PFಗಳು, PF ನಂಬರ್ಗಳು?
ಮತ್ತು ಪಾನ್ ಕಾರ್ಡ್ ನಂಬರ್ಗಳು ಅದೆಲ್ಲ ಯಾವುದೂ ಇಲ್ಲ. ಯಾವ ಸೂಪರ್ವೈಸರ್ಸ್ಗೂ ಯಾರೂ ಕೊಡಬೇಡಿ. ನೋಡಿ, ಇದನ್ನು ಕೆಡ್ಸಕ್ಕಂತ ಬೇರೆ ಬೇರೆ ದಾರಿ ಹುಡುಕ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು. ನಾವು ನೀವು ಉಪವಾಸ ಕುಂತಿದ್ದೀವಿ ನಿಮ್ಮ ಡ್ರೈವರ್ಸು ಲೋಡರ್ಸ್ಗೆ ಆಗ್ಬೇಕಂತ. ಆ ಪ್ರೊಟೆಸ್ಟ್ಗೆ ತಾವೆಲ್ಲ ಬಂದ್ರಿ. ಮೊನ್ನೆ ಕೂಡ 4 ದಿನಗಳ ಕಾಲ ಅನಿರ್ದಿಷ್ಟಾವಧಿ ಮುಷ್ಕರ ಕೂತಿದ್ದಕ್ಕೆ ತಾನೇ CM DCM ಆಫೀಸ್ಗೆ ನಮ್ಮನ್ನು ಕರೆಸಿದ್ದು. ನಮ್ಮನ್ನು ಕರೆಸ್ಬಿಟ್ಟು ಒಂದು ಡಿಸಿಷನ್ ಫೈನಲ್ ಆಗಿದೆ. ಸೊ ಹಾಗಾಗಿ ಯಾರೂ ದಿಕ್ಕು ತಪ್ಪಬೇಡಿ, ಯಾರೂ ದಾರಿ ತಪ್ಪಬೇಡಿ, ಯಾರಿಗೊಬ್ಬರು ದಾಖಲಾತಿ ಕೊಟ್ಟು ಮೋಸ ಹೋಗಬೇಡಿ ಅಂತ ಹೇಳೋಕ್ಕೇನೆ ಈ ವಿಡಿಯೋ ಮೂಲಕ ತಮ್ಗೆ ತಿಳಿಸ್ತಾ ಇದ್ದೀನಿ. ಮತ್ತೊಂದು ಬಾರಿ ತಮ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಗುತ್ತಿಗೆದಾರ ಆಗಲಿ, ಯಾವುದೇ ಒಂದು ಸೂಪರ್ವೈಸರ್ ಆಗಲಿ, ನಿಮ್ಮ Aadhaar card, PAN card, voter ID ಅದು ಇದು ಅಂತ ದಾಖಲಾತಿ ಕೇಳಿದ್ರೆ ನೀವು ಕೊಡ್ಲಿಕ್ಕೆ ಹೋಗಬೇಡಿ, ಎಲ್ಲೂ ಯಾವುದ್ರ ಮೇಲೂ ಸೈನ್ ಮಾಡಬೇಡಿ ಅಂತ ಈ ವಿಡಿಯೋ ಮೂಲಕ ತಮ್ಗೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಿಮ್ಮ ನಿಮ್ಮ ವಾರ್ಡಲ್ಲಿ ಏನೇ ಸಮಸ್ಯೆ ಇದ್ದರೂ ನಮ್ಮ ನಮ್ಮ ವಾರ್ಡ್ ಲೀಡರ್ಗಳಿರ್ತಾರೆ, ನಮ್ಮ ಸಂಘಗಳ ಪದಾಧಿಕಾರಿಗಳಿರ್ತಾರೆ, ನಮ್ಮ ಸಂಘದ ಸದಸ್ಯರಿರ್ತಾರೆ, ಅವ್ರ ಗಮನಕ್ಕೆ ತನ್ನಿ, ಆಯಿತಾ? ಅಷ್ಟು ಬಿಟ್ಟರೆ ನೀವು ಇಷ್ಟು ವರ್ಷ ಈ ಸೂಪರ್ವೈಸರು, ಗುತ್ತಿಗೆದಾರರು ಅವರೆಲ್ಲ ಯಾವ ಯಾವ ಪೊಸಿಷನಲ್ಲಿದ್ದೀರೋ ನಿಮಗೆ ಗೊತ್ತು, ನೀವು ಯಾವ ಪೊಸಿಷನಲ್ಲಿದ್ದೀರೋ ಅದು ನಿಮಗೆ ಗೊತ್ತು. ನಾವು ನೀವು ಎಲ್ಲ ಉಪವಾಸ ಕುಂತಿದ್ದೀವಿ, ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಿದ್ದೀವಿ. ಸರ್ಕಾರದ ಮೇಲೆ ಒತ್ತಡ ತಂದು ಇವತ್ತು ಒಂದು ಒಳ್ಳೆ ನಿಮಗೆ DPS ಸಿಸ್ಟಮ್ನ ಅನೌನ್ಸ್ ಮಾಡ್ತೈತೆ ಅತಿ ಶೀಘ್ರದಲ್ಲೇ ಸರ್ಕಾರ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಈ ಥರ ಇದ್ದಾಗ ಮತ್ತೆ ನೀವು ಯಾಕೆ ಮತ್ತೆ ದಾರಿ ತಪ್ಪಕ್ಕೆ ಹೋಗ್ತೀರಾ? ಆಯಿತಾ? ನಾನು ಹೇಳಿದ್ದು ಕ್ಲಿಯರ್ ಕಟ್ಟಾಗಿ ಅರ್ಥ ಆಯ್ತಲ್ಲ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರನ್ನ ನಂಬಿ ದಾಖಲಾತಿಗಳು ಕೊಡೋಕ್ಕೆ ಹೋಗಬೇಡಿ. ಇಷ್ಟು ಹೇಳ್ತಾ ಇದ್ದೀನಿ ನಿಮಗೆ. ಅತಿ ಶೀಘ್ರದಲ್ಲೇ ಗುಡ್ ನ್ಯೂಸು ನಮಗೆ ಆಲ್ರೆಡಿ ಬಂದಿದೆ, ಅದನ್ನು ಈ ವಿಡಿಯೋ ಮೂಲಕ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ. ಎಲ್ಲ ಪ್ರತಿಯೊಬ್ಬ ಚಾಲಕರು ಸಹಾಯಕರುಗಳಿಗೂ ಬಯೋಮೆಟ್ರಿಕ್ ಸಿಸ್ಟಮ್ ಬರ್ತಾ ಇದೆ, ನೇರ ವೇತನ ಪದ್ಧತಿಗೆ CM DCM ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಬೇರೆ ಬೇರೆ ಸಂಘಟನೆಯವರು ಅವ್ರು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ, ಅವ್ರ ಕಾರ್ಯಕ್ರಮಗಳಿಗೆ ನಿಮ್ಮನ್ನು ಕರೆಯೋದಕ್ಕೆ ಯಾವುದೇ ಕ್ಷಣದಲ್ಲಾದರೂ ಯಾವುದೇ ಸಮಯದಲ್ಲಾದರೂ ಬಂದು ನಾವು ಮಾಡ್ಕೊಡ್ತೀವಿ, ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. 7 ವರ್ಷದಿಂದ ಅವರೆಲ್ಲ ಮಾಡಿದ್ದು ಸಾಕು. ಯಾಕಂದರೆ ನೀವು ಕಣ್ಣಾರ ನೋಡಿದ್ದೀರಾ, ಕಿವಿಯಾರ ಕೇಳಿದ್ದೀರಲ್ಲ, ನೀವು ಮಾಡಿ ಸಾಕಣ. ಈ ಕೆಲಸ ಮಾಡ್ತಾ ಇರೋದು ತ್ಯಾಗರಾಜು ಓಬ್ಲೇಶು ಅಂತ ಕಡಾಖಂಡಿತವಾಗಿ ಹೇಳಿ, ನೀವು ಕಣ್ಣಾರ ನೋಡಿರೋದನ್ನೇ ಹೇಳಿ. ನಾವೇನು ಡೂಪ್ಲಿಕೇಟ್ ಅಲ್ವಲ್ಲ? ನಿಮ್ಮ ಕಣ್ಮುಂದೆನೇ ನಾವು ಉಪವಾಸ ಕುಂತಿದ್ದೀವಿ 2 ದಿನ, ನಿಮ್ಮ ಕಣ್ಮುಂದೆನೇ 4 ದಿನ ಅನಿರ್ದಿಷ್ಟಾವಧಿ ಮುಷ್ಕರ ಮೊನ್ನೆ ತಾನೇ ಕೂತಿದ್ದೀವಿ. ಈ ಥರ ಒತ್ತಡಗಳು ತಂದಮೇಲೆ ತಾನೇ CM ಅವರು DCM ಅವರು ಅವ್ರ ಆಫೀಸಿಗೆ ಕರೆಸ್ಕೊಂಡು ನಿಮಗೆ ಕಾಯಂ ವಿಲೀನತೆ ಮುಂದಕ್ಕೆ ನೋಡೋಣ, ಬಯೋಮೆಟ್ರಿಕ್ ಸಿಸ್ಟಮಲ್ಲಿ ಡ್ರೈವರ್ಸ್ನು ಲೋಡರ್ಸ್ನು ತಗೊತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಯಾರ ವಿಷಯಕ್ಕೂ ಯಾರ ಇದಕ್ಕೂ ನೀವು ಕಿವಿಗೊಡೋಕೆ ಹೋಗಬೇಡಿ.
ನಾವೇನು ಹೇಳ್ತೀವೋ ಅದನ್ನು ಪಾಲನೆ ಮಾಡಿದ್ರೆ ಆದಷ್ಟು ಬೇಗ ಇದನ್ನು ಸಾಧಿಸ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಂದು ಬಾರಿ ಎಚ್ಚರಿಕೆಯಿಂದಿರಿ. ನಿಮ್ಮ ದಾಖಲಾತಿಗಳ ಮೇಲೆ ಸೈನ್ ಮಾಡಿ ಯಾರೊಬ್ರಿಗೂ ಕೊಡೋಕ್ಕೆ ಹೋಗಬೇಡಿ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇನೆ. ಆಗೊಂದು ವೇಳೆ ಕೊಟ್ಟರೆ ಲಾಸ್ಟ್ ಟೈಮ್ ಏನಾಯಿತು, ಸೈನ್ ಮಾಡಿಸ್ಕೊಂಡ್ರು, ನಾವೆಲ್ಲ ಗುತ್ತಿಗೆದಾರರ ಪರ ಅಂತ ನೀವು ಬರ್ಕೊಟ್ಟಂಗೆ ಅವ್ರು ಬರೆದ್ರು ಮ್ಯಾಟ್ರು. ಸೊ ಆಗೋದು ಬೇಡ ಅಂತ ಹೇಳಿ ಮತ್ತೊಂದು ಬಾರಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾರಿಗೂ ಕೊಡಬೇಡಿ. ನಿಮ್ಗೆ ಅತಿ ಶೀಘ್ರದಲ್ಲೇ ಬಯೋಮೆಟ್ರಿಕ್ ವ್ಯವಸ್ಥೆ, ನೇರ ವೇತನ ಪದ್ಧತಿ ಮಾಡಿಸ್ಕೊಡೋದು ತ್ಯಾಗರಾಜು ಓಬ್ಲೇಶು, ಅರ್ಥ ಆಯ್ತಾ? ಅದನ್ನು ಬಿಟ್ಟರೆ ಬೇರೆ ಯಾರ ಮಾತಿಗೂ ಕಿವಿ ಕೊಡಬೇಡಿ ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ ಜೈ ಭೀಮ್ ಮತ್ತು ಎಲ್ರಿಗೂ ನಮಸ್ಕಾರ.